ನಿಮಗೆ ಏನಾದ್ರೂ ಮನೆಯನ್ನ ಕಟ್ತಾ ಇದ್ದೀರಿ ಅಂತ ಹೇಳಿದ್ರೆ, ಅಥವಾ ನಿಮ್ಮ ಮನೆ ಕಟ್ಟಿಯಾಗಿದೆ, ಸಾರಣೆ ಕೆಲಸಗಳಾಗಬೇಕು ಅಂತ ಹೇಳಿದ್ರೆ ಪೇಂಟಿಂಗ್ ಮಾಡುವ ಅವಶ್ಯಕತೆಗಳು ಕೂಡ ಇದರಲ್ಲಿ ಇಲ್ಲ. ಒಂದು ಲಕ್ಷ ರೂಪಾಯಿ ಅದರಲ್ಲಿ ಆಗ್ತದೆ ಅಂತ ಹೇಳಿದ್ರೆ ಇದರಲ್ಲಿ ಒಂದು ಎಪ್ಪತ್ತು ಸಾವಿರ ರೂಪಾಯಿಗೆ ಆಗ್ತದೆ.
ಎಸ್, ಇದೇನು ಗೊತ್ತಾ ಕತೆ? ಈ ರೀತಿ ನೀವು ಮನೆಯನ್ನೆಲ್ಲ ಕಟ್ಟಿ ರೆಡಿ ಇಟ್ಟಿದ್ರೆ ನಿಮಗೆ ಅದರ ಪ್ಲಾಸ್ಟರಿಂಗ್ ಅಂದರೆ ಸಾರಣೆ ಕೆಲಸವನ್ನ ಮಾಡಬೇಕಿದ್ರೆ ತುಂಬಾನೇ ಹಣವನ್ನ ಅಷ್ಟರವರೆಗೆ ಕಳೆದುಕೊಂಡಿರ್ತೀರ. ಅದಕ್ಕಾಗಿ ಈ ಜೆಪ್ಸಮ್ ಪ್ಲಾಸ್ಟರಿಂಗ್ ಅಂತ ಬರುತ್ತೆ. ಸಿಮೆಂಟ್ ಬೇಡ, ಮರಳು ಬೇಡ, ನೀರು ಕೂಡ ಕಮ್ಮಿನೇ ಸಾಕು, ಲೇಬರ್ ಸಮಸ್ಯೆ ಕೂಡ ಇಲ್ಲ. ನಾನು ಈ ವಿಡಿಯೋದಲ್ಲಿ ಹಾಕಿದ್ದೀನಿ CONTACT NUMBER. ಆ ನಂಬರಿಗೆ ನೀವು ಕಾಲನ್ನು ಮಾಡಿದರೆ ಎಷ್ಟೇ ದೊಡ್ಡ ಮನೆ ಆದರೂ ಕೂಡ ಒಂದು ತಿಂಗಳ ಒಳಭಾಗದಲ್ಲಿ ಅವರದೇ ಲೇಬರ್ಸ್ ಬಂದು ಬಹಳ ಒಳ್ಳೆಯ ಫಿನಿಶಿಂಗ್ ಒಂದಿಗೆ ನಿಮಗೆ ರೆಡಿ ಮಾಡಿ ಕೊಡ್ತಾರೆ. ಅದಕ್ಕಾಗಿ ಈ ವಿಡಿಯೋನ ಹಾಕಿರೋದು. ಸೊ ಯಾರೆಲ್ಲ ಮನೆ ಕಟ್ತಾ ಇದ್ದೀರಿ ಅವರು ಈ ಕಾಂಟ್ಯಾಕ್ಟ್ ನಂಬರ್ಗೆ ಕರೆಯನ್ನ ಮಾಡಿ ನಿಮ್ಮ ಕನಸಿನ ಮನೆಯ ನಿರ್ಮಾಣವನ್ನ ಮಾಡಿ. ಪೂರ್ತಿ ವಿಡಿಯೋ ನೋಡಿ, ನಿಮಗೆ ತುಂಬಾನೇ ಹೆಲ್ಪ್ ಆಗುತ್ತೆ.
ಎಲ್ರಿಗೂ ನಮಸ್ಕಾರ, ಒಂದು ಹೊಸ ವಿಡಿಯೋಗೆ ಸ್ವಾಗತ. ಯಾರಾದ್ರೂ ಮನೆ ಕಟ್ತಾ ಇದ್ದೀರಿ ಅಥವಾ ಮನೆ ಕಟ್ಟಬೇಕು ಅಂತ ಯೋಚನೆ ಇದ್ರೆ ಇವತ್ತಿನ ವಿಡಿಯೋ ನಿಮಗೆ ತುಂಬಾನೇ ಹೆಲ್ಪ್ ಆಗುತ್ತೆ. ಸೊ ಅದಕ್ಕೋಸ್ಕರ ಈ ವಿಡಿಯೋನ ಮಾಡೋದಕ್ಕೆ ಬೇಕಾಗಿ ನಿಮ್ ಮುಂದೆ ಬಂದಿದ್ದೇನೆ. ಆ ನಿಮಗೆ ಗೊತ್ತಿದೆ, ಈಗ ಮರಳು ಅಥವಾ ಹೊಯ್ಗೆ, ಮರಳು ಅಥವಾ ಹೊಯ್ಗೆ ಅಥವಾ ಸಿಮೆಂಟ್ ಇದೆಲ್ಲ ಬಳಸಿಕೊಂಡು ಮನೆ ಆದ ನಂತರ ನಾವು ಸಾರಣೆಯನ್ನ ಮಾಡಬೇಕು ಅಂತ ಹೇಳಿದ್ರೆ ಅಥವಾ ಪ್ಲಾಸ್ಟರಿಂಗ್ ಮಾಡಬೇಕು ಅಂತ ಹೇಳಿದ್ರೆ ತುಂಬಾನೇ ಖರ್ಚಾಗುತ್ತೆ. ನೀರು ಆಗಿರ್ಬೋದು, ಎಲ್ಲ ವಿಚಾರಗಳಲ್ಲಿ ನೋಡಿದ್ರೆ ಲೇಬರ್ಸ್ ಆಗಿರ್ಬೋದು. ಅದಕ್ಕೆ ಬೇಕಾಗಿ ಈ ಹಿಂದೆ ನಾನು ಒಂದ್ಸಲ ವಿಡಿಯೋನ ಮಾಡಿದ್ದೆ. ಮತ್ತೊಂದು ಬಾರಿ ಹೊಸ ಮನೆಯನ್ನ ಕಟ್ತಿರ್ತಕ್ಕಂಥವರಿಗೆ ಅಥವಾ ಇನ್ನೇನು ಮನೆ ಕಟ್ಟಿ ಆಗಿದೆ, ಕೊನೆಯದಾಗಿ ಪ್ಲಾಸ್ಟರಿಂಗ್ ಅಥವಾ ಸಾರಣೆ ಮಾಡಬೇಕು ಅಂತಿದ್ದವರಿಗೆ ಈ ವಿಡಿಯೋ ತುಂಬಾನೇ ಉಪಯೋಗ. ಎಲ್ಲಾದ್ರೂ ನೀವು ಆ ಮರಳು, ಆ ಸಿಮೆಂಟು, ನೀರು ಇದೆಲ್ಲ ಮಿಕ್ಸ್ ಮಾಡಿಕೊಂಡು ಸಾರಣೆಯನ್ನ ಮಾಡ್ತೀರಿ ಅಂತ ಹೇಳಿ ಬಂದಾಗ ಒಂದು ಒಂದು ಲಕ್ಷ ರೂಪಾಯಿ, ಉದಾಹರಣೆಗೆ ಒಂದು ಒಂದು ಲಕ್ಷ ರೂಪಾಯಿ ಆಗ್ತದೆ ಅಂತ ಹೇಳಿ ಇದ್ರೆ ಈ ಒಂದು ಆ ನಾನು ಹೇಳುವಂತ ಈ ಒಂದು ಮೆಟೀರಿಯಲ್ ಅನ್ನು ನೀವು ಯೂಸ್ ಮಾಡಿ ಸಾರಣೆಯನ್ನ ಮಾಡಿದ್ರೆ, ಈಗ ಎಲ್ಲ ಕಡೆಗಳಲ್ಲಿ ಇದನ್ನೇ ಬಳಸ್ತಾ ಇದ್ದಾರೆ. ಆ ಇದನ್ನ ಯೂಸ್ ಮಾಡಿ ನೀವು ಮನೆಗೆ ಸಾರಣೆಯನ್ನ ಮಾಡಿದ್ರಿ ಅಂತ ಹೇಳಿದ್ರೆ ಸುಮಾರು ಮೂವತ್ತು ಪರ್ಸೆಂಟ್ ಅಂದ್ರೆ ಒಂದು ಮೂವತ್ತು ಸಾವಿರದಷ್ಟು ಒಂದು ಲಕ್ಷ ರೂಪಾಯಿ ಅದರಲ್ಲಿ ಆಗ್ತದೆ ಅಂತ ಹೇಳಿದ್ರೆ ಇದರಲ್ಲಿ ಒಂದು ಎಪ್ಪತ್ತು ಸಾವಿರ ರೂಪಾಯಿಗೆ ಆಗ್ತದೆ. ಇದರಲ್ಲಿ ಏನೇ ಯಾವ ರೀತಿ ಎಲ್ಲ ಉಳಿಸ್ಕೊಳ್ಬಹುದು ಅಂತ ಹೇಳಿದ್ರೆ, ನಿಮಗೆ ಲೇಬರ್ ನೋಡಿ, ಇವರೇ ಲೇಬರ್ ಕೊಡ್ತಾರೆ. ಒಂದು ಕಾಲ್ ಅನ್ನ ಮಾಡಿದ್ರೆ ಲೇಬರ್ ಅನ್ನು ಇವರೇ ಕೊಡ್ತಾರೆ. ಮತ್ತೆ ಅತಿ ಹೆಚ್ಚು ಕೋಲ್ಡ್ ಇರ್ತದೆ ಟೆಂಪರೇಚರ್ ವೈಸ್ ಮನೆಯ ಒಳಭಾಗದಲ್ಲಿ. ಆ ಈ ಒಂದು ಮೆಟೀರಿಯಲ್ ಜೆಪ್ಸಮ್ ಅಂತ ಹೇಳ್ತಾರೆ, ಇದನ್ನು ಯೂಸ್ ಮಾಡಿಕೊಂಡಿದ್ರೆ ಹೆವಿ ಕೋಲ್ಡ್ ಇರ್ತದೆ. ಮತ್ತೆ ಪುಟ್ಟಿ ಫಿನಿಶಿಂಗ್ ಅಂತೆ, ಕಂಪ್ಲೀಟ್ ಆಗಿರೋ ಪುಟ್ಟಿ ಫಿನಿಶಿಂಗ್ ಅಂದ್ರೆ ನೀವು ಅದ್ರಲ್ಲಿ ಸಿಮೆಂಟ್ ಅಲ್ಲಿ ಮಾಡಿದ್ರೆ ಆ ಫಿನಿಶಿಂಗ್ ಸಿಗೋದಿಲ್ಲ ನಮಗೆ. ಹಾಗೇನೆ ಪೇಂಟಿಂಗ್ ಇಲ್ಲ, ಪೇಂಟಿಂಗ್ ಚಾರ್ಜ್ ಇಲ್ಲ. ಇದೇ ಅಂದ್ರೆ ಕಂಪ್ಲೀಟ್ ಆಗಿ ವೈಟ್ ಇರ್ತದೆ, ಒಳ್ಳೆ ಕಲರ್ ಇರ್ತದೆ. ಬೇಕಾದ್ರೆ ಅದರ ಮೇಲೆ ನಿಮಗೆ ಬೇಕು ಅಂತ ಹೇಳಿದ್ರೆ ಮತ್ತೆ ಪೈಂಟ್ ಅನ್ನು ಕೊಟ್ಟುಕೊಳ್ಬಹುದು. ಈ ರೀತಿಯ ವ್ಯವಸ್ಥೆಯನ್ನು ಒಳಗೊಂಡಿರುವಂತ ಒಂದು ಒಳ್ಳೆ ಪ್ರಾಡಕ್ಟಿನ ಪರಿಚಯ ಪರಿಚಯ ಆಲ್ಮೋಸ್ಟ್ ಎಲ್ರಿಗೂ ಇದೆ. ಆದ್ರೆ ಯಾರು ಮಾಡ್ತಾ ಇದ್ದಾರೆ ಇದನ್ನು ಅಂತ ಹೇಳೋದ್ರ ಬಗ್ಗೆ ಇವತ್ತು ಮತ್ತೊಂದು ಬಾರಿ ತಿಳಿಸ್ತೇನೆ. ನನ್ನ ಫ್ರೆಂಡ್ ಅಶ್ವಿತ್ ಅಂತ, ಸೊ ಅವ್ರ ನಾನು ಮೀಟ್ ಆಗ್ತೇನೆ. ಅವರು ರೆಡಿ ಮಾಡಿರುವಂತ ಒಂದು ಮನೆ ಇದೆ ಇಲ್ಲಿ, ಇಲ್ಲಿ ನೇರಳಕಟ್ಟೆ, ಮಿತ್ತೂರಿನ ಸ್ವಲ್ಪ ಮುಂದೆ ನೇರಳಕಟ್ಟೆಯಲ್ಲಿ ಒಂದು ಮನೆ ಇದೆ. ಅವತ್ತೊಮ್ಮೆ ಆ ಮನೆ ರೆಡಿ ಆಗ್ತಿರೋ ಸಂದರ್ಭದಲ್ಲಿ ಹೋಗಿದ್ದೆ, ಹೋಗಿ ವಿಡಿಯೋ ಮಾಡಿ ಹಾಕಿದ್ದೆ. ನೀವು ನೋಡಿದ್ರಂತ ಗೊತ್ತಿಲ್ಲ ನನಗೆ.
ಆದ್ರೆ ಇವತ್ತು ಮನೆ ರೆಡಿ ಆದ್ಮೇಲೆ ಹೇಗಾಗಿದೆ ಅಂತ ಒಂದ್ಸಲ ತೋರಿಸ್ತೇನೆ. ಯಾರಾದ್ರೂ ಮನೆಯನ್ನ ಕಟ್ಟಬೇಕು ಅಂತ ಹೇಳಿದ್ರೆ ಇದನ್ನು ಉಪಯೋಗ ಮಾಡಬಹುದು ಅಂತ ಹೇಳೋದಕ್ಕೆ ಈ ಒಂದು ವಿಡಿಯೋ. ಸೊ ನೋಡುವ ಬನ್ನಿ, ಅಲ್ಲಿ ಹೋಗಿ ಆ ಮನೆಯಲ್ಲಿ ಆ ಆಫ್ಟರ್ ವರ್ಕ್ ಆದ ನಂತರ ಯಾವ ರೀತಿ ಆಗಿದೆ ಅಂತ ತೋರಿಸ್ತೀನಿ. Let's move. ಎಲ್ರಿಗೂ ನಮಸ್ಕಾರ. ನಾನು ಆಲ್ರೆಡಿ ಬರುವಾಗ ಹೇಳಿದೆ, ಮನೆ ಕಟ್ಟುವವರಿಗೆ ಒಂದು ಬೆಸ್ಟ್ ಆಗಿರುವಂತ ಸೊಲ್ಯೂಷನ್ ಅನ್ನು ಕೊಡೋಣ ಅಂತ. ಯಾಕಂತ ಹೇಳಿದ್ರೆ ನಾನು ಈ ಮನೆಯ ಕನ್ಸ್ಟ್ರಕ್ಷನ್ಸ್ ವಿಡಿಯೋಗಳು ಹಾಕಿದಾಗ ಹೈಯೆಸ್ಟ್ ಆಗಿ ಜನರು ನಮಗೆ ಮನೆ ಕಟ್ಟಬೇಕು, ನಮಗೆ ಮನೆ ಆಗಬೇಕು ಅಂತ ಹೇಳುವಂತದ್ರ ಬಗ್ಗೆ ಇದ್ದೇ ಇದ್ದಾರೆ. ಹಾಗೆಯೇ ಈಗದ ಒಂದು ಪರಿಸ್ಥಿತಿಯಲ್ಲಿ ಎಲ್ಲರೂ ಕೂಡ ಹೊಸ ಮನೆಯನ್ನು ಕಟ್ಟಬೇಕು ಅಂತ ಹೇಳುವಂತ ಆಲೋಚನೆಯಲ್ಲಿ ಇರ್ತಕ್ಕಂಥವ್ರು ಹೆಚ್ಚು. ಹಾಗಿರುವಾಗ ನಮ್ಮ ಒಂದು ಬಜೆಟ್ಗೆ ಅನುಗುಣವಾಗಿ ಒಳ್ಳೆ ರೀತಿಯಲ್ಲಿ ಯಾರು ಮನೆಯನ್ನ ನಿರ್ಮಾಣ ಮಾಡಿಕೊಡ್ಬೋದು ಅಂತ ಹೇಳಿದ್ರೆ ನಾವು ಯಾರ ಜೊತೆ ಬೇಕಾದ್ರೂ ಮನೆಯ ಒಂದು ಕನ್ಸ್ಟ್ರಕ್ಟ್ ಅನ್ನ ಪ್ರಾರಂಭ ಮಾಡಬಹುದು. ಆದ್ರೆ ಅಂತಿಮವಾಗಿ ಬರುವಾಗ ಅದರ ಪ್ಲಾಸ್ಟರಿಂಗ್ ಏನು ಸಾರಣೆ ಕೆಲಸ ಅಂತ ಹೇಳ್ತೇವೆ, ಅದನ್ನ ಮಾಡೋದಕ್ಕೆ ನಾವು ನನ್ನ ಆತ್ಮೀಯರಾಗಿರುವಂತಹ ಇವರ ಅಶ್ವಿತ್ ಹಾಗೆ ಇವರ ಟೀಮ್ ಅನ್ನು ಒಂದು ನಾವು ಸಜೆಸ್ಟ್ ಮಾಡ್ತಾ ಇದ್ದೇನೆ. ಲಾಸ್ಟ್ ಟೈಮ್ ನಾನು ಬಂದು ಈ ಒಂದು ವಿಡಿಯೋವನ್ನ ಮಾಡಿದ್ದೆ, ಸಾಕಷ್ಟು ಕಡೆಗಳಿಂದ ಒಳ್ಳೆ ರೆಸ್ಪಾನ್ಸ್ ಕೊಟ್ಟಿದ್ದಾರಲ್ಲ.
ಹೌದು ಹೌದು
ಓಕೆ, ಇವತ್ತು ಜೆಪ್ಸಮ್ ಪ್ಲಾಸ್ಟರಿಂಗ್ ಅಂತ ಹೇಳುವಂತದ್ದು ನಮ್ಮ ಪ್ರಾಡಕ್ಟ್. ದಕ್ಷಿಣ ಕನ್ನಡ ಜಿಲ್ಲೆಯ ಮೂಲೆ ಮೂಲೆಗಳಲ್ಲೂ ಕೂಡ ಇವರೇ ಒಂದು ಕೆಲಸವನ್ನ ಮಾಡ್ತಾ ಇದ್ದಾರೆ. ಒಂದು ಆಗಿರುವಂತ ಮನೆಯನ್ನ ತೋರಿಸವೆ ಇವತ್ತು ಯಾವ ರೀತಿ ಜೆಪ್ಸಮ್ ಪ್ಲಾಸ್ಟರಿಂಗ್ ಮಾಡಿದ್ರೆ ಮನೆಯ ಒಳಭಾಗದಲ್ಲಿರುವಂತಹ ಕೋಲ್ಡ್, ಒಂದು ತಂಪು, ಆರೋಗ್ಯಕರ ವಾತಾವರಣ, ಜೊತೆಗೆ ನಮಗೆ ಮರಳು ಬೇಡ, ಸಿಮೆಂಟ್ ಬೇಡ, ನೀರು ಜಾಸ್ತಿ ಬೇಡ, ಲೇಬರ್ ಸಮಸ್ಯೆಗಳಿಲ್ಲ.
ಹೌದು
ಒಂದು ಕರೆಯನ್ನ ಮಾಡಿದ್ರೆ ಇವರು ಕಂಪ್ಲೀಟ್ ಆಗಿ ನಮ್ಮ ಮನೆಗೆ ಬಂದು ಪ್ಲಾಸ್ಟರಿಂಗ್ ಅನ್ನ ಮಾಡಿಕೊಡ್ತಾರೆ. ಉದಾಹರಣೆಗೆ ಒಂದು ಲಕ್ಷ ರೂಪಾಯಿ ನಾವು ಸಿಮೆಂಟು, ಹೊಯ್ಗೆ ಹೀಗೆಲ್ಲ ಲೇಬರ್ ಎಲ್ಲ ಮಾಡ್ಕೊಂಡು ನಾವು ಎಲ್ಲ ಮಾಡ್ತಾ ಇದೀವಿ ಅಂತ ಹೇಳಿದ್ರೆ, ಈ ಒಂದು ಪ್ರಾಡಕ್ಟ್ ಅನ್ನ ನಾವು ಬಳಸಿಕೊಂಡು ನಮ್ಮ ಮನೆಗೆ ಸಾರಣೆಯನ್ನ ಮಾಡ್ತೇವೆ ಅಂತ ಹೇಳಿದ್ರೆ ಕೇವಲ ಒಂದು ಎಪ್ಪತ್ತು ಸಾವಿರದಲ್ಲಿ ಮುಗಿಸ್ಕೊಳ್ಬಹುದು. ಒಂದು ತರ್ಟಿ ಪರ್ಸೆಂಟ್ ಅಷ್ಟು ನಾವು ಉಳಿಸ್ಕೊಳ್ಬಹುದು ಅಲ್ಲ.
ಒಂದು ತರ್ಟಿ ಪರ್ಸೆಂಟ್ ಸೇವಿಂಗ್ ಇರ್ತದೆ. ಹೌದು
ಇದು ಒಳ್ಳೆಯ ವಿಚಾರ. ನಿಮ್ಮ ಮನೆ ಕಟ್ಟುವುದಕ್ಕೆ ಇದೊಂದು ಬೆಸ್ಟ್ ಆಗಿರುವಂತಹ ಆಪ್ಷನ್ ಅಂತ ಹೇಳಿಕೊಳ್ತಾ ಇದ್ದೇನೆ. ಲಾಸ್ಟ್ ಟೈಮ್ ಆಗಿರುವಂತಹ ಮನೆಯ ಒಳಭಾಗದಲ್ಲಿ ಕಂಪ್ಲೀಟ್ ಆಗಿ ಗೃಹ ಪ್ರವೇಶ ಕೂಡ ಆಗಿದೆಲ್ಲ, ಬನ್ನಿ ಒಳಗೆ ಹೋಗಿ ನೋಡುವ.
ಹೌದು ಹೌದು ಹೌದು
ಅವತ್ತು ನಾನು ಇದನ್ನು ಸುತ್ತಿಗೆಯಲ್ಲಿ ಕೂಡ ಹೊಡೆದು ತೋರಿಸಿದ್ದೆ ಇದು ರೆಡಿ ಮಾಡೋ ಸಂದರ್ಭದಲ್ಲಿ.
ಹೌದು.
ಒಳಗೆ ಹೋಗಿ ನೋಡುವ ಹೇಗಿದೆ ಅಂತ. ಅವಾಗ ನಿಮಗೆ ಏನಾದ್ರೂ ಮನೆಯನ್ನ ಕಟ್ತಾ ಇದ್ದೀರಿ ಅಂತ ಹೇಳಿದ್ರೆ, ಅಥವಾ ನಿಮ್ಮ ಮನೆ ಕಟ್ಟಿಯಾಗಿದೆ, ಸಾರಣೆ ಕೆಲಸಗಳಾಗಬೇಕು ಅಂತ ಹೇಳಿದ್ರೆ, ಪೇಂಟಿಂಗ್ ಮಾಡುವ ಅವಶ್ಯಕತೆಗಳು ಕೂಡ ಇದರಲ್ಲಿ ಇಲ್ಲ. ಒಂದು ಪೀಸ್ ಆಗಿರ್ತಕ್ಕಂಥ ವೈಟ್, ಇದು ಇದಕ್ಕೆ ಪೇಂಟ್ ಹಾಕಿದಾರ ಅಥವಾ
ಅಂದ್ರೆ ಇದಕ್ಕೆ ಪ್ರೈಮರ್ ಸಿಂಗಲ್ ಕೋಟ್ ಕೊಟ್ಟಿದ್ದಾರೆ.
ಕೊಟ್ಟಿದ್ದಾರೆ, ಕೊಡದಿದ್ರು ನಡೀತದೆ.
ಹೌದು, ಕೊಡದಿದ್ರೆ ನಡೀತದೆ.
ಆ ಇದೆಲ್ಲಾನು ಕೂಡ ಇವಾಗ ನಾವು ಇದೇ ನಮ್ಮ ಪ್ರಾಡಕ್ಟ್ ಅನ್ನು ಯೂಸ್ ಮಾಡ್ಕೊಂಡು, ಅಂದ್ರೆ ಜೆಪ್ಸಮ್ ಅನ್ನ ಯೂಸ್ ಮಾಡ್ಕೊಂಡು ಮಾಡಿರ್ತಕ್ಕಂಥದ್ದು ನೋಡಿ.
ಹೌದು ಹೌದೌದು ಹೌದೌದು. ಅಂದ್ರೆ ಇದು ವಾಲ್ ಪುಟ್ಟಿ ಫಿನಿಶ್ ಆಗಿ ಬರ್ತದೆ ಎಲ್ಲ.
ಹಾ, ವಾಲ್ ಪುಟ್ಟಿ ಫಿನಿಶ್ ಆಗಿ ಬರ್ತದೆ.
ಹಾ ಹೌದು ಹೌದು.
ಈಗ ನಾವು ಅದರಲ್ಲಿ ಮಾಡಿದ್ರೆ, ಹೊಯ್ಗೆ ಮಾಡಿದ್ರೆ ವಾಲ್ ಪುಟ್ಟಿ ಬೇಕಿದ್ರೆ ಮಾಡ್ಕೊಳ್ಬೇಕು.
ಹಾ, ಅದು ಮಾಡಿಕೊಳ್ಳಬೇಕು. ಅದು ಎಕ್ಸ್ಟ್ರಾ ಅದೊಂದು ಪೇಮೆಂಟ್ ಹೋಗ್ತದೆ ಅದಕ್ಕೆ.
ಹ್ಮ್ ಹ್ಮ್ ಪೇಮೆಂಟ್ ಹೋಗ್ತದೆ.
ಅಂದ್ರೆ ಅದೊಂದು ಒಂದು ಟ್ವೆಂಟಿ ಪರ್ಸೆಂಟ್ ಅದಕ್ಕೇನು ಹೋಗ್ತದೆ ಪೇಮೆಂಟ್.
ಹೌದಾ? ಹಾಗಿದ್ರೆ ನಾವು ಇದರಲ್ಲಿ ಸುಮಾರು ಒಂದು ಫಿಫ್ಟಿ ಪರ್ಸೆಂಟ್ ಅಷ್ಟೇ ಉಳಿಸಿಕೊಳ್ಬಹುದು ಅಲ್ವಾ?
ಹೌದು ಹೌದು
ಒಂದು ಬೆಸ್ಟ್ ಸೊಲ್ಯೂಷನ್ ಅಂತ ನಾನು ಹೇಳ್ತಾ ಇದ್ದೇನೆ. CONTACT NUMBER ಕೂಡ ಹಾಕಿದ್ದೇನೆ. ಈ ಮನೆಯನ್ನೊಮ್ಮೆ ನೋಡಿ ಎಷ್ಟು ಚೆನ್ನಾಗಿದೆ. ಮತ್ತೆ ಆ, ಇಲ್ಲಿ ಹೊರ ಹೊರಭಾಗದಲ್ಲಿ ಹೈಯೆಸ್ಟ್ ಬಿಸಿಲಿದೆ, ಒಳಗೆ ಒಂದು ಕೂಲಿಂಗ್, ನಮಗೆ ಬೇಕಾಗಿರುವಂತ ತಂಪು. ಎ ಸಿ ಬಳಸಬೇಕು ಅಂತ ಇಲ್ಲ, ಫ್ಯಾನ್ ಬೇಕಿದ್ರೆ ಮಾತ್ರ ಬಳಸ್ಕೊಳ್ಬಹುದು. ಆದ್ರೂ ಒಂದು ಕೋಲ್ಡ್ ಒಂದು ಮಾತ್ರ ಒಳ್ಳೆ ರೀತಿಯಲ್ಲಿ ಸಿಗ್ತಾ ಇರುತ್ತೆ.
ಹೌದು. ಒಂದು ಹೊರಗಿಂದ ಒಂದು ಐದು ಸೆಲ್ಸಿಯಸ್ ಡಿಗ್ರಿ ಒಂದು ಇದ್ದು.
ಅಲ್ಲ, ಓಕೆ. ನೋಡಿ ಫಿನಿಶಿಂಗ್ ನೋಡಿ, ಈ ಸೈಡ್ ಫಿನಿಶಿಂಗ್ ನೋಡಿ, ಈ ರೀತಿಯ ಫಿನಿಶಿಂಗ್ ಸಿಗ್ತದೆ. ಮತ್ತೆ ಮನೆ ಆದ ನಂತರ ಕೆಲವರೆಲ್ಲ ಹೇಳಿರ್ಬೋದು, ಅದು ಫಸ್ಟ್ಗೆ ನಾವು ಹಾಕುವಾಗ ಮಾತ್ರ ಅದು ಆ ರೀತಿ ಚಂದ ಕಾಣ್ತದೆ. ಆ, ಗೃಹ ಪ್ರವೇಶ ಎಲ್ಲ ಆಗಿ ಸ್ವಲ್ಪ ಬಿಸಿಲು ಮಳೆ ಹೀಗೆಲ್ಲ ಏನು ನಮ್ಮ ವಾತಾವರಣ ಚೇಂಜ್ ಆದ ಕೂಡಲೇ ಇದು ಕೂಡ ಹೊಡಿಬೋದು. ಇಲ್ಲಾಂದ್ರೆ ಏನಾದ್ರೂ ಕಾಣ್ತದೆ ನೋಡಿ, ಒಂದು ಸ್ವಲ್ಪ ಕೂಡ ಯಾವ ಪ್ರಾಬ್ಲಮ್ಸ್ ಗಳಿಲ್ಲ. ಯಾಕಂದ್ರೆ ಲೇಬರ್ಸ್ ಕೂಡ ಇವರೇ ಒಂದು ಕಾಲನ್ನ ಮಾಡಿದ್ರೆ ಎಲ್ಲ ಫಿನಿಶಿಂಗ್ ಮಾಡಿ ಕೊಟ್ಟೋಗ್ತಾರೆ, ಎಲ್ಲ ಬರ್ತದೆ.
ಅಂದ್ರೆ ಆ ಸ್ಕ್ವೇರ್ ಫೀಟ್ ರೇಟ್ ಅಲ್ಲಿ ಎಲ್ಲ ಬರ್ತದೆ. ಲೇಬರ್ ಬರ್ತದೆ, ಮೆಟೀರಿಯಲ್ ಬರ್ತದೆ, ಟ್ರಾನ್ಸ್ಪೋರ್ಟ್ ಎಲ್ಲ ಅದರಲ್ಲೇ ಬರ್ತದೆ, ಫುಡ್ ಎಲ್ಲ ಅದರಲ್ಲೇ ಬರ್ತದೆ, ಅದರಲ್ಲೇ ಬರ್ತದೆ.
ಹಾ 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 ಅದರಲ್ಲೇ ಬರ್ತದೆ. ನೋಡಿ, ಇದನ್ನು ಗಮನಿಸಿಕೊಳ್ಬೇಕು. ಒಂದು ಸ್ಕ್ವೇರ್ ಫೀಟ್ಗೆ ತಕೊಳ್ಳುವಂತ ರೇಟ್ ಅಲ್ಲಿ ಕೇವಲ ಒಂದು ಸ್ಕ್ವೇರ್ ಫೀಟ್ಗೆ ಎಷ್ಟು ರೇಟ್ ಇವರು ತಕೊಳ್ತಾರೋ ಅದರಲ್ಲಿ ಟ್ರಾನ್ಸ್ಪೋರ್ಟಿಂಗ್ ಆಗಿರ್ಬೋದು, ಲೇಬರ್ ಆಗಿರ್ಬೋದು, ಅವರ ಫುಡ್ ಆಗಿರ್ಬೋದು, ಇದರ ಮೆಟೀರಿಯಲ್ ಆಗಿರ್ಬೋದು, ಕೊನೆಗೆ ಫಿನಿಶಿಂಗ್ ಮಾಡಿ ಕೊಟ್ಟು ಹೋಗ್ತಾರೆ.
ಹೌದು ಹೌದು.
ಬನ್ನಿ, ಮನೆ ಒಂದು ಹೇಗಿದೆ ತೋರಿಸಿ ಬನ್ನಿ. ಇದು ಎಲ್ಲ ಫಿನಿಶಿಂಗ್ ಆದ ಮನೆ ಇದು.
ಇದೆಲ್ಲ ಅಂದ್ರೆ ಫಿನಿಶಿಂಗ್ ಆಗಿದೆ ಎಲ್ಲ, ಇವಾಗ ಫಿನಿಶಿಂಗ್ ಆಗಿದೆ.
ಓಕೆ, ಇದು ನೋಡಿ ಕಂಪ್ಲೀಟ್ ಫಿನಿಶಿಂಗ್ ಆದ ಮನೆ ಇದು. ಆ ಇದು ಮೇಲೆ ಕೂಡ ಆ ಸೀಲಿಂಗ್ ಕೂಡ ನೋಡಿ.
ಸೀಲಿಂಗ್ ಸಹ, ಸೀಲಿಂಗ್ ಎಷ್ಟು ಕ್ಲಿಯರ್ ಬಂದಿದೆ ನೋಡಿ ಇವಾಗ.
ಓಕೆ, ಅವರಿಗೂ ಮನೆಯವರಿಗೆ ಅಂದ್ರೆ ಮನೆಯವರಿಗೆ ಇಲ್ಲಿ ಲೇಡೀಸ್ ಇದ್ದಾರೆ, ಬಟ್ ಅವ್ರ ಜೊತೆ ಮಾತಾಡ್ಸಲ್ಲ. ಇದು ನೋಡಿ, ಅವತ್ತು ನಾನು ಹೊಡೆದದ್ದು ಇಲ್ಲಿಗೆ, ಈ ನೋಡಿ ಇಲ್ಲಿಗೆ ಸುತ್ತಿಗೆ ತಕೊಂಡು ಹೊಡೆದಿದ್ದೆ, ಏನಾದ್ರೂ ಆಗಿದೆ ನೋಡಿ, ಎಷ್ಟು ಕ್ಲಿಯರ್ ಇದೆ.
ಹೌದು, ಅಂದ್ರೆ ಯಾವ ತರ ಲೆವೆಲ್ ಬಂದಿದೆ ನೋಡಿ.
ಅದೇ ಲೆವೆಲಿಂಗ್ ನೋಡ್ಬೋದು, ಒಂದು ಲೆವೆಲಿಂಗ್ ಆಗಿರ್ಬೋದು, ಅಥವಾ ಈ ಲೈಟ್ ಹಾಕಿದಾಗ ನಾವು ಮಾಮೂಲಿ ಸಾರಣೆಯನ್ನ ಮಾಡಿದ್ರೆ ಇಲ್ಲಿ ನಮಗೆ ಗೊತ್ತಾಗ್ತದೆ, ಅಚ್ಚಿ ಅಚ್ಚಿ ಗೊತ್ತಾಗ್ತದೆ.
ಹೌದು, ಗೊತ್ತಾಗ್ತದೆ. ಅಂದ್ರೆ ಇಲ್ಲಿ ಇವಾಗ ನೋಡಿ ಅಂತ ಈಗ ಲೈಟ್ ಆಗಿ ಗೊತ್ತಾಗ್ತದೆ.
ಹಾ ನೋಡಿ ಇಲ್ಲಿ ಲೈಟ್ ಹಾಕಿದ್ದಾರೆ ನೋಡಿ, ಇಲ್ಲಿ ಏನಾದ್ರೂ ಒಂದು ಫಿನಿಶಿಂಗ್ ಅಲ್ಲಿ ಏನಾದ್ರು ಪ್ರಾಬ್ಲಮ್ ಇದೆ ನೋಡಿ, ಅಷ್ಟು ಕ್ಲಿಯರ್, ಅಷ್ಟು ಲೆವೆಲಿಂಗ್ ಕೂಡ ವಾಟರ್ ಲೆವೆಲಿಂಗ್ ತರನೇ ಆ ಲೆವೆಲ್ ಸಿಗ್ತಾ ಇದೆ.
ಹೌದು ಹೌದು, ವಾಟರ್ ಲೆವೆಲಿಂಗ್ ಬರ್ತದೆ.
ಇಷ್ಟು ಚೆನ್ನಾಗಿ. ಇದು ಒಂದು ರೂಮ್ ಎಷ್ಟು ತಂಪಿದೆ ನೋಡಿ, ಹೊರಭಾಗದಲ್ಲಿ ಹೈಯೆಸ್ಟ್ ಬಿಸಿಲಿದ್ರು ಕೂಡ ಒಳಗೆ ಕೋಲ್ಡ್ನೆಸ್ ಇದೆ. ಆ ಅದೇ ಮನೆ ಕಟ್ತಾ ಇದ್ದೀರಿ, ಬೆಸ್ಟ್ ಸೊಲ್ಯೂಷನ್ಗೆ ಬೇಕಾಗಿ ಈ ವಿಡಿಯೋವನ್ನು ಮತ್ತೊಂದು ಬಾರಿ ಮಾಡ್ತಾ ಇರೋದು ನಮ್ಮ ಉಪಕಾರಕ್ಕಾಗಿ.
ಆಯ್ತು, ಒಂದು ಹತ್ರ ಹತ್ರ ಒಂದು ವರ್ಷ ಆಗ್ತಾ ಬಂತು.
ಒಂದು ವರ್ಷ ಆಯ್ತು. ಅದೇ ಅದೇ ಅದಕ್ಕೆ ನಾನು ಒಂದು ವಿಡಿಯೋ ಮಾಡೋದು ಬಂದು ಮಾಡಿ ನಿಮಗೆ ಹೀಗೆ ಇದೆ ಅಂತ ಹೇಳೋದಲ್ಲ, ಆ ಒಂದು ವರ್ಷ ಆದ ನಂತರ ಅದರ ರಿಸಲ್ಟ್ ಹೇಗೆ ಸಿಗ್ತಾ ಇದೆ ನಮಗೆ ಅಂತ ಹೇಳೋದು ಗೊತ್ತಾಗ್ಲಿಕ್ಕೆ ಬೇಕಾಗಿನೇ ಈ ವಿಡಿಯೋನ ಮತ್ತೊಂದು ಬಾರಿ ಮಾಡಿರೋದು. ಆ ಕಾಲ್ ಮಾಡಿ, ನೀವು ಖಂಡಿತವಾಗ್ಲೂ ಬೇಕಿದ್ರೆ ನೀವು ಚೂಸ್ ಮಾಡೋದಕ್ಕಿಂತ ಮೊದಲು ಇವರು ಕಟ್ಟಿಸಿರುವಂತ ಮನೆಯನ್ನ ಒಂದು ಬಾರಿ ಬಂದು ವಿಸಿಟ್ ಮಾಡಿ. ಮನೆ ಅಂತ ಹೇಳಿದ್ರೆ ನಮಗೆ ಲೈಫ್ ಲಾಂಗ್ ದಾದ ಮನ್ಪರ್ ಲೈಫ್ ಲಾಂಗ್ ಇರುವಂತ ವಿಚಾರ.
ಹೌದು
ನೀವು ಇವರು ಕಟ್ಟಿಸಿರುವಂತ ಮನೆ ಇದು ಪುತ್ತೂರಿನ ಹತ್ರವೇ ನೇರಳಕಟ್ಟೆಯಲ್ಲಿರುವಂತ ಈ ಮನೆ.
ಹೌದು
ಮಂಗಳೂರಿನವರಿಗೆ ಇವರದ್ದು ಕಂಬಳ ಬೆಟ್ಟಲ್ಲಿ ಒಂದು ಮನೆ ಆಗ್ತಾ ಇದೆ, ಹಾಗೆ ಬೇರೆ ಎಲ್ಲೆಲ್ಲ ಸೈಟ್ಗಳೆಲ್ಲ ಇದೆ, ಉಡುಪಿಲಿದೆ, ಈ ಕಡೆ ಎಲ್ಲೆಲ್ಲ ಬೇರೆ ಬೇರೆ ಕಡೆಯಲ್ಲಿ ಇದೆ ನೋಡಿ.
ಹೌದು, ಅಂದ್ರೆ ಉಡುಪಿಲಿಂದ ಆಗ್ತಿದೆ. ಹೌದು,
ಇವ್ರಿಗೆ ಕಾಲ್ ಮಾಡಿ ನೀವು ಕಟ್ಟಿರುವಂತ ಮನೆ ನೋಡಿ, ಇಲ್ಲಿ ಬಂದು ಜಸ್ಟ್ ಚೆಕ್ ಮಾಡಿ. ಮನೆಯವರು ಕೂಡ ಪರ್ಮಿಷನ್ ಕೊಡ್ಬೋದು, ಒಂದ್ಸಲ ನೋಡ್ತೇವೆ ಅಂತ ಹೇಳಿದ್ರೆ ಅವರು ಕೂಡ ಹ್ಯಾಪಿ ಇದ್ದಾರೆ. ಹಾಗಿರುವಾಗ ನಿಮಗೆ ಒಂದು ಬೆಸ್ಟ್ ಸೊಲ್ಯೂಷನ್.
ಅಂದ್ರೆ ಅದು ಜಿಪ್ಸಮ್ ಅಲ್ಲಿ ಕ್ವಾಲಿಟಿ ಬರುತ್ತದೆ, ಫಸ್ಟ್ ಕ್ವಾಲಿಟಿ ಸೆಕೆಂಡ್ ಕ್ವಾಲಿಟಿ ಅಂತ.
ಹಾ ಓಕೆ, ಅಂದ್ರೆ ಕ್ವಾಲಿಟಿಯಲ್ಲಿ ರೇಟ್ಗಳ ಹಾ ಹಾ
ನಾವು ಹಾ ರೇಟ್ಗಳ ವ್ಯತ್ಯಾಸ ಅಂದ್ರೆ ಇಲ್ಲಿ ಅದು ಕ್ವಾಲಿಟಿ ಕಮ್ಮಿ ಲೋ ಕ್ವಾಲಿಟಿ ಇದೆಯಲ್ಲ, ಅದೊಂದು ಇದೇ ರೇಟಿಗೆ ಬಂದು ಮಾಡ್ತಾರೆ.
ಹಾ
ಇದ ಅಂದ್ರೆ ಫಸ್ಟ್ ಕ್ವಾಲಿಟಿ ಅಂತ.
ಹಾ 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 ಓಕೆ,
ಇದನ್ನು ನಾವು ಮಾಡುದು ಫಸ್ಟ್ ಕ್ವಾಲಿಟಿ.
ನಿಮ್ದು ಕ್ವಾಲಿಟಿ ಫಸ್ಟ್, ಆ ಸೆಕೆಂಡ್ ಕ್ವಾಲಿಟಿ ಅಲ್ಲಿ ನೀವು ಯೂಸ್ ಮಾಡೋದಿಲ್ಲ.
ಹೌದು ಹೌದು, ಇಲ್ಲ ಸೆಕೆಂಡ್ ಕ್ವಾಲಿಟಿ ಅಂದ್ರೆ ಮನೆಗೆ ಅಂತ ಯೂಸ್ ಮಾಡುವಾಗ ಫಸ್ಟ್ ಕ್ವಾಲಿಟಿ ಯೂಸ್ ಮಾಡ್ತಾರೆ.
ಹಾ ಯೂಸ್ ಮಾಡ್ಬೇಕಲ್ಲ. ನೋಡಿ, ಕ್ವಾಲಿಟಿ ವೈಸ್ ನಾವು ಬೇರೆ ಬೇರೆ ಕಡೆಯಲ್ಲಿ ಇದಕ್ಕಿಂತಲೂ ಕಡಿಮೆಯಲ್ಲಿ ಮಾಡಿ ಕೊಡಬಹುದು ಅಂತ ಹೇಳುವಂತ ಯೋಚನೆಗಳು ಇರ್ಬೋದು ಅಥವಾ ಮಾಡಿಕೊಡೋರು ಇರ್ಬೋದು. ಕ್ವಾಲಿಟಿ ವೈಸ್ ಅಲ್ಲಿ ಈಗ ಒಂದು ನಾವು ನೀರ್ ಬಿಡುವಂತ ತೋಟಕ್ಕೆ ನೀರು ಬಿಡುವಂತ ಪೈಪ್ ಅಲ್ಲಿ ಕೂಡ ಪಿ ಯು ಸಿ ಅಲ್ಲಿ ಎರಡು ಕ್ವಾಲಿಟಿಗಳು ಇರ್ತದೆ.
ಹೌದು ಹೌದು ಹೌದು
ಅಂದ್ರೆ ರೇಟ್ ವೈಸ್ ಅಲ್ಲಿ ಕೂಡ ಅಂದ್ರೆ ಬಾಳಿಕೆ ಹೆಚ್ಚು ಬರ್ತದೆ, ಫಿನಿಶಿಂಗ್ ಒಳ್ಳೇದಿರ್ತದೆ, ಆರೋಗ್ಯಕರ ವಾತಾವರಣವನ್ನ ಮನೆಯೊಳಗೆ ಕೊಡ್ತದೆ ಅಂತ.
ಹೌದು ಹೌದು.
ಅದಕ್ಕೆ ಇವರನ್ನು ಚೂಸ್ ಮಾಡಿದ್ರೆ ನಿಮಗೆ ಬೆಟರ್. ನಿಮ್ಮ ಕನಸಿನ ಮನೆಯನ್ನ ಕಟ್ಕೊಳ್ಳೋದಕ್ಕೆ ಇವರ ಅಶ್ವಿತ್ ಅವರ ಟೀಮ್ ಅನ್ನ ಚೂಸ್ ಮಾಡ್ಕೊಳ್ಳಿ ಅಂತ ನಾನು ಹೇಳ್ತಾ ಇದ್ದೇನೆ.
ಅಶ್ವಥ್ ಮತ್ತು ಪವನ್.
ಅಶ್ವಿತ್ ಮತ್ತೆ ನಮ್ಮ ಪವನ್ ಅವರು ಗೊತ್ತಿದೆ, ಇವರನ್ನು ಗೊತ್ತಿದೆ. ಅಂದ್ರೆ ಅವತ್ತಿಂದ ಇವರು ಜೊತೆಯಲ್ಲಿ ಆ ನಮ್ಮ ಕರ್ನಾ ದಕ್ಷಿಣ ಕನ್ನಡದ ಡಿಸ್ಟ್ರಿಬ್ಯೂಟರ್ ಆಗಿ ಇವರು ಕೆಲಸವನ್ನ ಮಾಡ್ತಾ ಎಲ್ಲರಿಗೆ ಕಳಿಸ್ಕೊಡ್ತಾ ಇದ್ದಾರೆ.
ಹೌದು ಹೌದು ಹೌದು.
ನೀವು ಎಲ್ಲಿಂದ ಬೇಕಾದ್ರೆ ಕಾಲನ್ನ ಮಾಡಿ, ಅವಕಾಶ ಸಿಕ್ಕಿದ್ರೆ ಮಾಡಿಸಿಕೊಳ್ಳಿ. ಕೇವಲ ನೀವು ಮನೆಗಿಂತಲ್ಲ, ನಿಮ್ಮ ತೋಟದ ಮನೆಯ ಅಥವಾ ಇನ್ನಿತರ ಏನಾದ್ರೂ ಒಂದು ಏನಾದ್ರೂ ಒಂದು ಬೇರೆ ಕಟ್ತಾ ಇದ್ದೀರಿ ಅಂತ ಹೇಳಿದ್ರೆ ಅದಕ್ಕೂ ಯೂಸ್ ಮಾಡ್ಕೊಂಡು ನೋಡಿ, ಅವಾಗ ನಿಮಗೆ ಅಂದಾಜಾಗ್ತದೆ. ಆ ಅದೇ ಈ ಕಾರ್ನರ್ ನೋಡಿ, ಇದರಲ್ಲಿ ಫಿನಿಶಿಂಗ್ ಹೇಗೆ ಬರ್ತದೆ, ಅಥವಾ ಕಾರ್ನರ್ ಅಲ್ಲಿ ಇದೆಲ್ಲ ಉಳಿಬೋದಾ, ಮಕ್ ಈಗೆಲ್ಲ ಒಂದು ಹೊಡೆದ ಟೈಮಲ್ಲಿ ಎಲ್ಲ ಜರ್ದು ಬೀಳ್ಬೋದಾ ಅಂತ ಹೇಳುವಂಥದ್ದೆಲ್ಲ ಇರ್ತದೆ.
ಇದು ಕಾರ್ನರ್ ಎಲ್ಲ ನೋಡ್ಬೋದು ಇವಾಗ.
ಇದು ಗಟ್ಟಿ ಇರ್ಬೋದಾ ಸಿಮೆಂಟ್ ಬಳಸದಿರೋ ಕಾರಣದಿಂದ ಅಥವಾ ಹೊಯ್ಗೆ ಬಳಸದಿರೋ ಕಾರಣ ಈ ಫಿನಿಶಿಂಗ್ ನೋಡಿ ಇದೆಲ್ಲ ಗಟ್ಟಿ ಇರ್ಬೋದು ಅಂತ ಇರ್ಬೋದು. ಏನಾಗ್ಲಿಲ್ಲ ನೋಡಿ, ಒಂದು ವರ್ಷ ಆಯ್ತು ಈ ಗೃಹ ಪ್ರವೇಶ ಆಗಿ, ಮಕ್ಕಳು ಓಡಾಡ್ತಾ ಇದ್ದಾರೆ, ಮನೆಯವರಿದ್ದಾರೆ, ಹಾಗೆಲ್ಲಿದ್ರೆ ಇದು ಬೀಳ್ತಿತ್ತಲ್ಲ, ಅದೇ ಮೈಂಟೈನ್ ಚೆನ್ನಾಗಿದೆ.
ಅದೊಮ್ಮೆ ಮೆಲ್ಲ ತೋರಿಸ್ಬೋದಲ್ಲ.
ಅದೇ ಬನ್ನಿ ಮನೆ ಎಲ್ಲ ಹೇಗಿದೆ ಅಂತ. ಸೊ ಇದು ಮತ್ತೊಂದು ರೂಮ್. ಅಂದ್ರೆ ಈ ಮನೆಯವರು ಕಂಪ್ಲೀಟ್ ಆಗಿ ಆ ಜೆಪ್ಸಮ್ ಅನ್ನೇ ಬಳಸಿದ್ದಾರೆ. ಅದೇ ಬೇಕು. ಇದು ಬೆಡ್ರೂಮ್ ನೋಡಿ, ಬೆಡ್ರೂಮ್ ಎ ಸಿ ಹಾಕೊಂಡಿದ್ದಾರೆ. ಎ ಸಿ ಹಾಕೊಂಡ್ರು ಕೂಡ ಈ ಜೆಪ್ಸಮ್ ನ ಬಳಸಿರೋದ್ರಿಂದ ಇವರಿಗೆ ತುಂಬಾನೇ ಫಿನಿಶಿಂಗ್ ಅಂಡ್ ಕೂಲ್ ಫೀಲ್ ಇದೆ ಇಲ್ಲಿ. ಸೊ ಇದು ಅಂದ್ರೆ ಕೇವಲ ಒಂದೊಂದು ಕೋಣೆಗಳಿಗೆ ಮಾತ್ರ ಬಳಸಬಹುದಾ, ನನ್ನ ಬೆಡ್ರೂಮಿಗೆ ಮಾತ್ರ ಬಳಸಬಹುದಾ, ಹಾಲ್ಗೆ ಆಗಲ್ವಾ, ಅಥವಾ ನಮ್ಮ ಡೈನಿಂಗ್ ಆಗಲ್ವಾ, ಹೀಗೆಲ್ಲ ನಮ್ಮ ತಲೆಯಲ್ಲಿ ಇರ್ಬೋದು. ಈ ಮನೆಯಲ್ಲಿ ಕಂಪ್ಲೀಟ್ ಆಗಿ ಕಿಚನ್ ಕೂಡ ಅದೆಲ್ಲ.
ಇದು ಇಲ್ಲಿಂದ ಇಲ್ಲಿಂದ ಲೈಟ್ ಕಾಣ್ತದೆ ನೋಡಿ ಅಂತ.
ಹಾ ನೋಡಿ ಈ ಸೈಡ್ ಫಿನಿಶಿಂಗ್ ನೋಡಿ ಹೇಗಿದೆ ಅಂತ.
ಇಲ್ಲಂದ್ರೆ ಲೈಟ್ ಇದು ಫಿನಿಶಿಂಗ್ ನೋಡಿ,
ಈ ನೋಡಿ ಸೈಡ್ ಫಿನಿಶಿಂಗ್ ನೋಡಿ, ಫಿನಿಶಿಂಗ್ ಕ್ಲಿಯರ್ ಇದೆ. ಆ ಚಂದ ಲೈಟ್ ಬಿದ್ದಾಗ ಬೇಕಾಗಿರೋದು ಇದೆ ಮನೆಯ ಫಿನಿಶಿಂಗ್ಗಳು. ಇದು ಮೇಲ್ ಮಹಡಿ, ಮೇಲಿನ ಮಹಡಿಯಲ್ಲೂ ಕೂಡ ಇಷ್ಟೇ ಕ್ಲಾರಿಟಿ. ಮಾತಲ್ಲ ಮುಂದೆ ಫುಲ್ ಅತ ಯೂಸ್ ಮಾಡ್ತೇನೆ ಅದಕ್ಕೆ.
ಫುಲ್.
ಇದೇ ಸೈಡ್ ನಮ್ಮ ಕಾಪುಡ ಹೊರಗೆ ಮನೆ ಹೊರಗೆ.
ವಿದೇಶ ಅಂದ್ರೆ ವಾಟರ್ ಪ್ರೂಫಿಗೆ ಬಂದಿದೆ, ಅದೀಗ ಟೆಸ್ಟಿಂಗ್ ಆಗ್ತಿದೆ ಇವಾಗ.
ಹಾ ಆದ್ರೆ ನೀವು ಮಾಡಿ ಕೊಡ್ತೀರಿ.
ಹೌದು ಹೌದು ಹೌದು,
ಹಾ ಅಂದ್ರೆ ಈಗ ಕೆಲವರು ಥಿಂಕಿಂಗ್ ಇರ್ಬೋದು ಮನೆ ಒಳಭಾಗಕ್ಕೆ ಮಾತ್ರ, ಹೊರಭಾಗಕ್ಕೆ ನಮ್ ಜೊತೆಗಿಲ್ಲ, ಅದಕ್ಕೆ ಬೇರೆಯವ್ರನ್ನ ಹೇಳಬೇಕು ಅಂತ. ಅದಕ್ಕೂ ಬೇಕಾಗಿರುವಂತ ವ್ಯವಸ್ಥೆಗಳು ಈಗ ಬಂದಿದೆ, ಟೆಸ್ಟಿಂಗ್ ಅಲ್ಲಿ ಇದೆ, ವಾಟರ್ ಪ್ರೂಫಿಂಗ್ ಅದು ಇವರ ಜೊತೆಯಲ್ಲಿ ಮಾಡಿಕೊಡ್ತಾರೆ.
ಟೆಸ್ಟಿಂಗ್ ಅಲ್ಲಿ ಇದೆ.
ಇದು ಮೇಲಿನ ಕಂಪ್ಲೀಟ್ ಆಗಿರುವಂತ, ಇದು ಎಷ್ಟು ಟೈಮ್ ಅಲ್ಲಿ ಮಾಡಿಕೊಟ್ರಿ?
ಅಂದ್ರೆ ಇದೊಂದು ಟ್ವೆಂಟಿ ಡೇಸ್ ಅಲ್ಲಿ ಮುಗಿಸಿದೆ.
ಟ್ವೆಂಟಿ ಡೇಸ್ ಅಲ್ಲಿ ಆಯ್ತಲ್ಲ ನೋಡಿ, ಕೇವಲ ಇಪ್ಪತ್ತು ದಿನದಲ್ಲಿ ಟ್ವೆಂಟಿ ಡೇಸ್ ಅಲ್ಲಿ ಈ ಮನೆ ನಿರ್ಮಾಣ ಆಗಿದೆ.
ಹೌದು,
ಎಸ್, ಇದು ಮತ್ತೊಂದು ಮೇಲಿನ, ಅಂದ್ರೆ ಮೇಲ್ಭಾಗದಲ್ಲಿದ್ದಾಗೆ ಬಿಸಿಲಿನ ಪೆಟ್ಟು ಜಾಸ್ತಿ ಇರ್ತದೆ.
ಅಂದ್ರೆ ಲೇಬರ್ಸ್ ನಾಲ್ಕು ನಾಲ್ಕೇ ಜನ ಇದ್ದದ್ದು. ಅಂದ್ರೆ ನಾಲ್ಕು ಜನದಲ್ಲಿ ಇಪ್ಪತ್ತು ದಿವಸದಲ್ಲಿ ಮುಗಿಸಿಕೊಟ್ಟಿದ್ದಾರೆ.
ಹಾ ಓಕೆ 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 ನಾಲ್ಕು ಜನ ಲೇಬರ್ಸ್ ಇಪ್ಪತ್ತು ದಿನದಲ್ಲಿ ಇದು ಮುಕ್ತಾಯ ಆಗಿದೆ. ಅಂದ್ರೆ ಒಂದು ಕಂಪ್ಲೀಟ್ ಆಗಿರುವ ಮನೆಗೆ ಹಾ ಇರ ಇರನ್ ಇದಲ್ಲ, ಅಲ್ಲೆಲ್ಲ ಪಿರಮಿಡ್ಗಳನ್ನೆಲ್ಲ ನಾವು ನೋಡ್ಬೋದು.
ಇರಾನಿಂದ ಇರಾನ್ ಹೌದೌದು ಹೌದೌದು.
ಅದನ್ನ ಅಲ್ಲಿ ಎಷ್ಟೋ ವರ್ಷಗಳ ಹಿಂದೆ ಬಳಸ್ತಾ ಇದ್ರು, ಇವಾಗ್ಲೂ ಬಳಸ್ತಾ ಇದ್ದಾರೆ. ಇಂಡಿಯಾಕ್ಕೆ ಈಗ ಬಂದಿದೆ. ಆವಾಗ ಫಸ್ಟಿಗೆ ನಮಗೆ ಇದರ ಬಗ್ಗೆ
ಅಂದ್ರೆ ಇಂಡಿಯಾದಂದ್ರ ಇದು ನಮ್ಗಿಂತ ಮುಂದೆ ಕೇರಳದ ಇಪ್ಪತ್ತು ವರ್ಷದ ಮುಂಚೆ ಬಂದಿದೆ ಅದು.
ಬಂದಿದಲ್ಲ. ಈಗ ಮಧೂರು ಟೆಂಪಲ್ ಅಲ್ಲಿ ಇದರಲ್ಲೇ ಮಾಡ್ತಿದ್ರು.
ಅಲ್ಲಿ ಇದೇ ನಡೀತದೆ. ಹಾ, ಮಧುರ ಟೆಂಪಲ್ ಇದೆ ಮಾಡಿ.
ಅದೇ ಅದೇ
ಅಲ್ಲಿ ಒಂದು ಇಪ್ಪತ್ತು ಟೆಂಪಲ್ ಅಂದ್ರೆ ಹಾಲ್, ಮಧುರ ಹಾಲ್ ಇದೆಯಲ್ಲ.
ಹ್ಮ್ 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 ಹ್ಮ್
ಅಂದ್ರೆ ಕೇರಳದ ಇಪ್ಪತ್ತು ಇದೇ ನಡೀತದೆ. ಅಂದ್ರೆ ಹೊಯ್ಗೆ ಮತ್ತೆ ಎಂ ಸ್ಯಾಂಡ್ ಅಲ್ಲಿ ಸಿಗ್ತಾ ಇಲ್ಲ, ಎಂ ಸ್ಯಾಂಡ್ ಸಿಗ್ತದೆ ಇವಾಗ, ಹೊಯ್ಗೆ ಸಿಗ್ತಾ ಇಲ್ಲ.
ನಡೀತದೆ. ಹಾ ಹೌದು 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 ಸಿಗ್ತಾ ಇಲ್ಲ.
ಅದರ ಬದಲು ಜಿಪ್ಸಮ್ ಇಲ್ಲಿ ನಡೀತದೆ. ಹೌದು
ಅದೇ ಅಲ್ವಾ? ಓಕೆ. ಹಾಗೆ ಅದೇ ಆ ಕೆಲಸ ಮಾಡ್ತಿರೋ ಸಂದರ್ಭದಲ್ಲಿ ನೋಡಿದ್ದೇವೆ. ಆ ಕೆಲಸ ಆಗಿ ಗೃಹ ಪ್ರವೇಶ ಆಗಿ ಒಂದು ವರ್ಷದ ಬಳಿಕ ಹೇಗಿದೆ ಅಂತ ತೋರಿಸುವಂತ ಪ್ರಯತ್ನ. ಹಾಗಾಗಿ ಒಮ್ಮೆ ಬನ್ನಿ, ನೋಡಿ, ಅಥವಾ ನಿಮ್ಮ ಮನೆಗೆ ಬೇಕಾಗಿರುವಂತ ವಿಚಾರವನ್ನ ಬಳಸಿಕೊಳ್ಳಿ. ನಿಜವಾಗ್ಲೂ ಚೆನ್ನಾಗಿದೆ. ಆ ಇದನ್ನು ಬಳಸ್ಕೊಂಡವರು ಕೂಡ ಖುಷಿ ಇದೆ. ಯಾಕಂದ್ರೆ ಈ ಮನೆಯವರು ಇಷ್ಟು ದೊಡ್ಡ ಮನೆ ಕಟ್ಟಿದ್ದಾರೆ ನೋಡಿ, ಡಬಲ್ ಫ್ಲೋರ್ ನೆಲಮಹಡಿಯಿಂದ ಒಂದು ಫ್ಲೋರ್ ಮೇಲೆ ಇದೆ. ಇವರೆಲ್ಲ ಸುಮ್ಮನೆ ಹಣ ಇದ್ದವರಲ್ಲ, ಹಣ ಇಲ್ಲದೆ ಅವರು ಕೂಡ ಒಂದು ಲಾಭ ಎಲ್ಲಿ ಸಿಗುತ್ತೆ ಅಂತ ಹೇಳಿ ನೋಡ್ಕೊಂಡು ಈ ಮನೆ ನಿರ್ಮಾಣ ಮಾಡಿದ್ದಾರೆ.
ಹೌದು ಹೌದು ಹೌದು.
ಹಾಗೆ ನೀವು ಕೂಡ ಹಣವನ್ನ ಸ್ವಲ್ಪ ಆ ಸೇವಿಂಗ್ಸ್ ಮಾಡಿಕೊಂಡು ಕಡಿಮೆ ಹಣ ಇದೆ ಅಂತ ಹೇಳಿದ್ರೆ ಒಳ್ಳೆ ಕ್ವಾಲಿಟಿ ಜಿಪ್ಸಮ್ ಅನ್ನ ಬಳಸಿ ಅಂತ ಕೇಳ್ಕೊಳ್ತಾ ಇದ್ದೇನೆ. Thank you so much ನಿಮಗೆ, ಧನ್ಯವಾದ.
ಓಕೆ.
CONTACT NUMBER ಹಾಕ್ತೇನೆ, ಕಾಲ್ ಮಾಡಿ ನೋಡಿ. ಚೂಸ್ ಮಾಡೋದಿದ್ರೆ ನಮ್ಮ ಅಶ್ವಿತ್ ಆಗಿರೋ ಪವನ್ ಅವರ ಜಿಪ್ಸಮ್ ಅನ್ನ ಚೂಸ್ ಮಾಡ್ಕೊಳ್ಳಿ, ಬೆಟರ್ ಇದೆ. ಇಡೀ ದಕ್ಷಿಣ ಕನ್ನಡ, ಉಡುಪಿ, ಕರ್ನಾಟಕದ ಬೇರೆ ಬೇರೆ ಕಡೆಗಳಿಂದ ಸಾಕಷ್ಟು ಕರೆಗಳು ಬಂದು ಮನೆಯನ್ನ ಮಾಡ್ತಾ ಇದ್ದಾರೆ.
ಹೌದು, ಅಂದ್ರೆ ಇವಾಗ ಅದು ದೊಡ್ಡ ಪ್ರಾಜೆಕ್ಟ್ ಸಿಕ್ಕಿದೆ ಇವಾಗ ಮೈಸೂರು ಹಾಸನದಲ್ಲಿ.
ಹಾಗಿರುವಾಗ ಸಿಗ ಅದೇ ಹಾ ಓಕೆ ಓಕೆ ನಾವು ಅವತ್ತು ವಿಡಿಯೋ ಮಾಡಿದ ಮೇಲೆಲ್ಲ ರೆಸ್ಪಾನ್ಸ್ ಕೊಡ್ತಾ ಇದ್ದಾರಾ?
ಅದು ಈಗ ಹಾ ಕೊಡ್ತಾ ಇದ್ದಾರೆ, ಕೊಡ್ತಾ ತುಂಬಾ ರೇಟ್.
ಕೊಡ್ತಾ ಇದ್ದಾರಲ್ಲ, ಓಕೆ. ಹಾಗೆ ಎಲ್ರಿಗೂ thank you so much ಹೇಳ್ತಾ, ಈ ಮನೆ ಬಹಳ ಸುಂದರ ನಿರ್ಮಾಣ ಆಗಿದೆ, ನಿಮ್ಮ ಮನೆ ಕೂಡ ಚೆನ್ನಾಗಿ ನಿರ್ಮಾಣ ಮಾಡಿಕೊಳ್ಳಿ. Thank you.